ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ಜಿಂಕೆ ವಾಸವಾಗಿತ್ತು. ಆ ಜಿಂಕೆಯು ತನ್ನ ಡೊಂಕಾದ, ಉದ್ದವಾಗಿದ್ದ ಕಾಲುಗಳ ಜೊತೆಗೆ ಹೋಲಿಸಿದರೆ ಅದರ ಕೊಂಬುಗಳು ತುಂಬಾ ಆಕರ್ಷಿತವಾಗಿ ಹೊಳೆಯುವಂತಾಗಿದ್ದವು. ನನ್ನ ನಿಜವಾದ ಸೌಂದರ್ಯವೇ ನನ್ನ ಕೊಂಬುಗಳು ಎಂದು ಅದು ಹೆಮ್ಮೆ ಪಡುತ್ತಿತ್ತು. ಆದರೆ ತನ್ನ ಕಾಲುಗಳನ್ನು ನೋಡಿ ಅದು ನಿರುಪಯುಕ್ತವೂ ಮತ್ತು ಅಸುಂದರವಾಗಿದೆ ಎಂದು ಅಣಕಿಸುತ್ತಿತ್ತು. ಒಂದು ದಿನ ಜಿಂಕೆ ಕಾಡಿನ ಕೆರೆಗೆ ಹೋಗಿ ನೀರು ಕುಡಿಯುತ್ತಿತ್ತು. ಅಲ್ಲಿ ನೀರಿನಲ್ಲಿ ತನ್ನ ನೆರಳನ್ನು ನೋಡಿತು. ಆ ನೆರಳಲ್ಲಿ ತನ್ನ ಕೊಂಬುಗಳ ಸೌಂದರ್ಯವನ್ನು ನೋಡಿ ಅದು ಖುಷಿಯಾದರೂ ಸಹ ತನ್ನ ಕಾಲುಗಳನ್ನು ನೋಡಿ ದುಃಖಿತವಾಯಿತು. ಅದು ಯೋಚಿಸತೊಡಗಿತು, ಅಯ್ಯೋ, ನನ್ನ ಕಾಲುಗಳು ಕೂಡ ನನ್ನ ಕೊಂಬುಗಳಂತೆ ಸುಂದರವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅಷ್ಟರಲ್ಲಿ ಬೇಟೆಗಾರ ಜಿಂಕೆಯ ಮೇಲೆ ಬಾಣ ಹಾರಿಸಿಬಿಟ್ಟ. ಭಯದಿಂದ ಜಿಂಕೆ ಓಡಲು ಶುರು ಮಾಡಿತು. ಅದರ ಬಲವಾದ ಕಾಲುಗಳೇ ತನಗೆ ವೇಗವಾಗಿ ಓಡಲು ಸಹಾಯ ಮಾಡಿದವು. ಆದರೆ ಒಂದು ಮರದ ಬಳಿ ಬಂದಾಗ ಅದರ ದೊಡ್ಡದಾದ ಹಾಗೂ ಹರಡಿದ ಕೊಂಬುಗಳು ಮರದ ಕೊಂಬೆಗಳಲ್ಲಿ ಸಿಕ್ಕಿ ಹಾಕಿಕೊಂಡು ಬಿಟ್ಟವು. ಅದು ಹೊರಬರಲು ಯತ್ನಿಸಿತು, ಆದರೆ ಆಗಲೇ ತಡವಾಗಿತ್ತು. ಬೇಟೆಗಾರ ಜಿಂಕೆಯನ್ನು ಹಿಡಿದು ಬಿಟ್ಟಿದ್ದನು. ಬೇಟೆಗಾರನ ಜೊತೆ ಹೋಗುತ್ತಾ ಜಿಂಕೆ ಹೀಗೆ ಯೋಚಿಸಿತು, ನಾನು ತಿರಸ್ಕರಿಸಿದ ಕಾಲುಗಳೇ ನನ್ನ ನಿಜವಾದ ಶಕ್ತಿಯಾಗಿದ್ದವು. ಆದರೆ ನನ್ನ ಕೊಂಬುಗಳ ಮೇಲೆ ನನಗೆ ಹೆಮ್ಮೆ ಇತ್ತು. ಆ ಕೊಂಬುಗಳೇ ನನ್ನ ಸೋಲಿಗೆ ಕಾರಣವಾದವು ಎಂದು. ಗೆಳೆಯರೇ, ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ ನಮ್ಮ ಸ್ವಂತ ಅರ್ಹತೆ ಸಾಮರ್ಥ್ಯಗಳನ್ನು ಅತಿ ಕಡಿಮೆ ಎಂದು ಅಂದಾಜಿಸಬಾರದು. ಏಕೆಂದರೆ ಪ್ರತಿಯೊಂದಕ್ಕೂ ಅದರದೇ ಆದ ಉಪಯೋಗ ಇರುತ್ತದೆ. ಧನ್ಯವಾದಗಳು.